ಎಲ್ರಿಗೂ ನಮಸ್ಕಾರ. ನಾವು ಏನೋ ಒಂದು ಅಂದ್ಕೊಂಡಿರ್ತೀವಿ, ನಾವು ಹೀಗೆ ಇರಬೇಕು ಅಥವಾ ನಾವು ಹಿಂಗೆ ಜೀವನ ಮಾಡಬೇಕು ಅಂತ. ಅದು ನಮಗೆ ಆಗ್ತಾ ಇರಲ್ಲ. ನಾವು ಇಷ್ಟಪಟ್ಟಿರೋದು ಅಥವಾ ನಾವು ಅಂದ್ಕೊಂಡಿರೋದು ಆಗ್ತಾ ಇರಲ್ಲ. ಆವಾಗ ನಾವು ಅಂದ್ಕೊತೀವಿ, ದೇವ್ರು ನಮಗೆ ಸರಿಯಾಗಿರುವಂಥದ್ದು ಏನೂ ಕೊಡ್ತಾ ಇಲ್ಲ, ನಮಗೆ ಬರೀ ಕಷ್ಟನ ಕೊಡತ್ತಾರಂತ. ಬಟ್ ಕೊಡ್ತಾ ಇರೋದು ಕಷ್ಟ ದೇವರಲ್ಲ, ನಮ್ಮ ಸುತ್ತಮುತ್ತ ಇರೋರೇ. ನಾವು ಏನಾದರೂ ಚೆನ್ನಾಗಿ ಆಗ್ತಾಯಿದ್ದೀವಿ ಅಥವಾ ನಾ ಏನೋ ಮಾಡ್ತಾಯಿದ್ದೀನಿ ಅಂದಾಗ ಜನನೇ ನಮ್ಮನ್ನು ಫಸ್ಟು ಏ ಅವ್ರು ಹಾಗಂತೆ, ಇವ್ರು ಹೀಗಂತೆ, ನಮ್ಮವರೇ ನಮ್ಮ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡೋದು, ಅಥವಾ ನಾವೇನೂ ಕೆಲಸನೇ ಮಾಡದೇ ಇರೋ ಥರ ಅವರು ನಮ್ಮನ್ನು ಆಡ್ಕೊಳ್ಳೋದು, ಅಥವಾ ನಾವಂದರೆ ಏನೂ ಮಾಡಲೇಬಾರ್ದು ಕೆಲಸನ, ಆ ರೀತಿ ನಮ್ಮನ್ನು ಕುಗ್ಗಿಸ್ಬಿಡ್ತಾರೆ ಏನೋ ಒಂದು ಅಂದು, ಅಥವಾ ನಮ್ಮ ನಮ್ಮ ಮಧ್ಯೆನೇ ಏನೋ ಒಂದು ಜಗಳ ಇಟ್ಟು. ಹಾಗೆ ಅವ್ರ ಬಗ್ಗೆ ಜಾಸ್ತಿ ಏನೂ ತಲೆನೇ ಕೆಡಿಸ್ಕೋಬಾರ್ದು. ದೇವರು ಕೊಡೋದು ಕೊಟ್ಬಿಟ್ಟಿರ್ತಾನೆ, ಬಟ್ ಅದು ನಮಗೆ ಸೇರಬೇಕು ಅಥವಾ ಅದನ್ನು ಸೇರದೇ ಇರೋ ಥರ ದೇವ್ರಿಗಿಂತ ಜನನೇ ಹೆಚ್ಚಾಗಿ ಮಾಡಿಬಿಡ್ತಾರೆ. ಅದು ಹೆಂಗೋ ಏನೋ ಗೊತ್ತಿಲ್ಲ. ಲೈಫಲ್ಲಿ ನಾವು ಏನೇ ಕಷ್ಟಪಟ್ಟರು, ಏನೇ ಇದನ್ನು ಮಾಡಿದ್ರು ಅವ್ರಿಗೆ ಹೆಂಗಂದರೆ ಅವ್ರು ಮಾತ್ರ ಚೆನ್ನಾಗಿರಬೇಕು ಅನ್ನೋ ಒಂದು ದೃಷ್ಟಿ ಭಾವನೆ ಅವರೆಲ್ಲ ಇಟ್ಕೊಂಡ್ಬಿಟ್ಟಿರ್ತಾರೆ. ಅವರೂ ಉದ್ಧಾರ ಆಗಲ್ಲ, ಉದ್ಧಾರ ಆಗೋರ್ನೂ ಬಿಡಲ್ಲ. ಆ ಮೆಂಟಲಿ ಅವ್ರಿಗಿರುತ್ತೆ. ಲೈಫ್ ಇರೋದೇ ಒಂದು, ಅದನ್ನು ಖುಷಿಯಾಗಿ ಚೆನ್ನಾಗಿ ಹೇಗಾದರೂ ಬರಲಿ, ಅದು ಖುಷಿಯಾಗಿರೋದು. ಅದು ಕಷ್ಟ ಬರುತ್ತೋ ಏನೋ ಒಂದು ಬರುತ್ತೋ, ನಾವು ಹೆಂಗೆ ಬಂದರೂ ಅದನ್ನು ಖುಷಿಲಿಂದನೇ ತೊಗೊಂಡು, ಅದನ್ನು ಕಷ್ಟ ಇದ್ದರೂ ಖುಷಿಲಿಂದ ಸಾಲ್ವ್ ಮಾಡ್ಕೊಂಬಿಟ್ರೆ ಇದ್ರಲ್ಲಿ ತುಂಬ ಲೈಫ್ ಚೆನ್ನಾಗಿರುತ್ತೆ. ಏನೋ ಒಂದಿದೆ, ಅದನ್ನು ತಲೆ ಮೇಲೆ ಇಟ್ಕೊಂಡು ನಾವಿರೋದಕ್ಕಿಂತ ಖುಷಿ ಖುಷಿಯಾಗಿರಿ ಎಲ್ಲರೂ.